ಇನ್ನೀಗಾಗಲೇ MLAಗಳೆಲ್ಲ ಹೇಳಿದಾರಲ್ಲ, ಅಭಿವೃದ್ಧಿಗೆ ಹಣ ಇಲ್ಲ. ಅವ್ರ್ಯಾರೋ ಹೇಳಿದಾರೆ, ನಾನು ಯಾರು ಗುಲ್ಬರ್ಗ MLA 2 ವರ್ಷದಿಂದ ತೆಂಗಿನಕಾಯಿ ಹೊಡೆದಿದ್ದು, BR Patil 2 ವರ್ಷದಿಂದ ಹಿಂದೆ ತೆಂಗಿನಕಾಯಿ ಹೊಡೆದಿದ್ದಂತೆ, ಅದು ಅವಾಗೆ ಕೊಳ್ತೋಗಿರ್ತೈತೆ, ಇನ್ನೂ ಕೆಲಸ ಪ್ರಾರಂಭ ಆಗಿಲ್ಲ ಅಂತೆ. ತೆಂಗಿನಕಾಯಿ ಹೊಡೆದು 2 ತಿಂಗಳ 2 ವರ್ಷ ಆಗೈತೆ, ಇನ್ನೂ ಕೆಲಸ ಆಗಿಲ್ಲ. ಅಂದ್ರೆ ಈ ಸರ್ಕಾರ ಪಾಪರಾಗಿರೋದು ಗ್ಯಾರಂಟಿ. ಜನರುಗಳ ಮೇಲೆ ನಾನು ಹೇಳ್ತಾ ಇದ್ದೀನಿ, ಇನ್ನಷ್ಟು ತೆರಿಗೆಗಳನ್ನು ಏರಿಕೆ ಮಾಡೋಕ್ಕೆ ನನಗೂ ಫೈನಾನ್ಸ್ ಇಲಾಖೆಯ ಕೆಲವು ಅಧಿಕಾರಿಗಳ ಮಾಹಿತಿ ಪ್ರಕಾರ ಇನ್ನಷ್ಟು ತೆರಿಗೆಗಳನ್ನು ಈ ರಾಜ್ಯದ ಜನಗಳ ಮೇಲೆ ಏರುವಂಥದ್ದಕ್ಕೆ ತಯಾರು ಮಾಡ್ಕೊಂಡಿದ್ದಾರೆ. ಇನ್ನಷ್ಟು ಇನ್ನೂ ಮಾರಿ ಹಬ್ಬ ಕಾದಿದೆ ರಾಜ್ಯದ ಜನತೆಗೆ, ಇನ್ನೂ ಮಾರಿ ಹಬ್ಬ ಕಾದಿದೆ.
ಈಗ ಮನೆಗಳು ಹೊಸದಾಗಿ ಕಟ್ಟೋರಿಗೆ EC ತಗೊಳ್ಳೇಬೇಕು, ಇಲ್ಲ ಅಂದ್ರೆ ಯಾವುದೇ ಕನೆಕ್ಷನ್ ಕೊಡಲ್ಲ, ಮನೆಗಳಿಗೆ ಕರೆಂಟ್ ಕೊಡ್ತಾ ಇಲ್ಲ, ನೀರ್ ಕನೆಕ್ಷನ್ ಕೊಡ್ತಾ ಇಲ್ಲ, ಈ ಥರದ್ದೆಲ್ಲ ಸಮಸ್ಯೆ ಶುರುವಾಗಿದೆ.
ಇನ್ಮೇಲೆ ನಾನು ಎಲ್ಲರಿಗೂ ವಿನಂತಿ ಮಾಡ್ತೀನಿ, ಯಾರು ದಯವಿಟ್ಟು ರಾಜ್ಯದಲ್ಲಿ ಮನೆ ಕಟ್ಟಕ್ಕೆ ಹೋಗಬೇಡಿ. ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ, ಯಾರು ಮನೆ ಕಟ್ಟಕ್ಕೆ ಹೋಗಬೇಡಿ. ಕಟ್ಟಿದ್ರೆ ನಿಮಗೆ ಪವರ್ ಕನೆಕ್ಷನ್ ಇಲ್ಲ. ನೀವು ಪ್ರಾರಂಭ ಮಾಡಬೇಕಾದ್ರೂ ಕಪ್ಪ ಕಾಣಿಕೆಯನ್ನ ಕೊಡಬೇಕು, ಕಂಪ್ಲೀಟ್ ಮಾಡಬೇಕಾದ್ರೂ ಕಪ್ಪ ಕಾಣಿಕೆಯನ್ನ ಕೊಡಬೇಕು. ಕಪ್ಪ ಕಾಣಿಕೆ ಇಲ್ಲದೆ ನೀವು ಮನೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ದಿನದ ಏನೋ ಗುದ್ಲಿ ಪೂಜೆ ಮಾಡುವಾಗ ಐನೂರಿಗೆ ಏನಾನ ಒಂದಷ್ಟು ದಕ್ಷಿಣೆ ಇಡ್ತಾ ಇದ್ರಿ. ಇನ್ ದಕ್ಷಿಣೆಗೆಲ್ಲ ನಡೆಯಲ್ಲ ಇನ್ನ.
ಸರ್ಕಾರಕ್ಕೂ ದಕ್ಷಿಣೆ ಕೊಡ್ಬೇಕು.
ಸರ್ಕಾರಕ್ಕೆ ವಿಶೇಷ ದಕ್ಷಿಣೆಯನ್ನ ಕೊಡಬೇಕು, ಸ್ಪೆಷಲ್ ದಕ್ಷಿಣೆ. ದಕ್ಷಿಣೆ ಇಲ್ಲದೆ ಇನ್ಮೇಲೆ ರಾಜ್ಯದಲ್ಲಿ ಮನೆ ಕಟ್ಟಂಗಿಲ್ಲ, ಹೊಸ ಕಾನೂನು ಇದು, ಒಂದು ಅಮೆಂಡ್ಮೆಂಟು.
ಹೊಸ ಭಾಗ್ಯ.
ಇನ್ಮೇಲೆ ಏನೋ ಕಾನೂನು ತರ್ತಾರಂತಲ್ಲ, ಇನ್ ಮಾತಾಡಿದ್ರು ಕೇಸ್ ಹಾಕ್ತಾರಂತೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವೇನ ಟ್ವೀಟ್ ಮಾಡಿದ್ರೆ ಅದಕ್ಕೂ ಕೇಸ್ ಹಾಕ್ತಾರೆ. ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಏನಾದರೂ ನೀವು ಕೆಟ್ಟ ಸುದ್ದಿಗಳನ್ನ ಪ್ರಚಾರ ಮಾಡಿದ್ರೆ ಅದ್ರ ಮೇಲೂ ಕೇಸ್ ಹಾಕ್ತಾರೆ. ಬಿಲ್ಲನ್ನು ತರ್ತಾ ಇದ್ದಾರೆ, ಅದು ಬಿಲ್ಲು.